ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕೂತ ನಾನಾ ತರದಲ್ಲೇ, ಕನಸ ಬಿದ್ದೀತ ಮತ ನನಗೊಂದೇ, ಹೇಗೆ ಮರಿಯಾಗಲಿ ನನ್ನ ತವರಿಗೆ, ತವರೂರ ಮನಿ ನೋಡಲು ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಈ ಹಾಡು ಹಾಡಾದ್ಮ್ಯಾಗ ನಾ ಆನ್ಲೈನ್ ಅಪ್ಲೋಡ್ ಮಾಡಿದಾಗ ಆಲ್ಮೋಸ್ಟ್ ಒಂದು 6 to 7 versions of this song were sent to me.
Okay, ಆಲ್ರೆಡಿ ಇದಿದೆ.
ಬೇರೆ ಬೇರೆ ವರ್ಷನ್ ಇದೆ. ಆಮ್ಯಾಗ ಎಲ್ಲರ ತಲೆಯಾಗು ಯಾರ್ಯಾರು ಕಳ್ಸಿರೋ ಇದೆಲ್ಲ ಅವ್ರ ಮನಿದು ಜನಪದ ಹಾಡು. ಅಜ್ಜಿ ಬಕ್ಕಳ ಹಾಡು ಹಾಡ್ತಿಳು. ಆಕಿ ತೀರ್ಕೊಳಕ್ಕಿಂತ ಮುಂಚೆ ಒಂದು 10 ಹಾಡ 12 ಹಾಡ ರೆಕಾರ್ಡ್ ಮಾಡಿದ್ದು, ಹಿಂಗೆ from beginning to end record ಮಾಡಿದ್ದಿರ್ಬೇಕು. ಉಳ್ದಿದ್ದು ಒಂದೊಂದು ಸತಿ ಹಾಡ್ದಾಗ ಅವು ತಲೆಯಾಗ ಉಳ್ಕೊತಿರ್ಲಿಲ್ಲ. I feel bad now, I should have recorded, but ಒಂದೊಂದು everything old is not gold ಅನ್ನೋಕ್ಕಿದೆ ಅದ ಪ್ರೂಫ್.
ಹ್ಮ್.
ಜಾಸ್ತಿ ಆಕಿಗೆ ಭಾರಿ ಇಷ್ಟ ಆಗೋ ಹಾಡು ಅಂದ್ರೆ ಹಿಂಗೆ ವೈ ಅಂತ, ತಾಯಿ ಮನಿ, ತಾಯಿ ಇಲ್ಲ ಅಂದ್ರೆ ನಾವು ಎಲ್ಲಿ ಹೋಗಿ ಸಾಯರಿ, ನಮಗೆ ಮನಿ ಇಲ್ಲ, ಬಾಗಿಲ ಮುಂದೆ ಒಂದು ರಂಗೋಲಿ ಅಂತ ಒಂದು ಹಾಡದ.
ಹಾಂ
It became very popular. But ಅದು ಹಾಡ ಯಾರು ಕೇಳ್ದಾಗೆಲ್ಲ ನನಗೆ ಯಾವುದೋ ಕನ್ನಡ ಸೀರಿಯಲ್ ಆ್ಯಂಥಮ್ ಹಾಡ್ದಂಗೆ ಆಗದು.
ಹಾಂ. ನೀವು ಕನ್ನಡದಲ್ಲೇ ಹಾಡ್ತೀರಾ ಪದಗಳು, how they are receiving it? ಅದು ಯಾವ ಥರ ಅದು ರಿಸೀವ್ ಮಾಡ್ತಾರೆ ನಮ್ಮ?
ನಾ ಹಾಡೋದು ಯಾವ ಹಾಡು ಟ್ರಾನ್ಸ್ಲೇಟ್ ಮಾಡಿ ಹಾಡಿಲ್ಲ.
ಹ್ಮ್ ಹ್ಮ್
ಬಿದ್ರಿದಾಗ ಹಾಡ ಎತ್ತಿನಂದ್ರೆ ಬಿದ್ರಿದಾಗೆ ಹಾಡೀನಿ. But when I sing for a non Kannada audience, a lot of time, ಹೆಚ್ಚಿಗೆ ಟೈಮ್ ಹೋಗೋದು ಕಾಂಟೆಕ್ಸ್ಟ್ ಎಕ್ಸ್ಪ್ಲೇನ್ ಮಾಡೋದ್ರಾಗ. ವರ್ಕ್ಶಾಪ್ಸ್ ಮಾಡ್ತಾ ಮಾಡ್ತಾ ಹೇಳ್ತಿದ್ದ ಮಂದಿಗೆ, ಒಂದು ಜನಪದ ಹಾಡು ಅಂದ್ರೆ ಒಂದು ಹಳಿ ಕಪಾಟ್ ಇದ್ದಂಗೆ, antique piece.
ಹ್ಮ್ ಹ್ಮ್.
It has value, you need to know where it comes from, ಯಾರು ದೇಖ್ಭಾಲ್ ಮಾಡಿದ್ರು ಇದಕ್ಕೆ, ಇದು ಕಟ್ಗೆ ಎಲ್ಲಿಂದ ಬಂದು, ಇದು ಸಾಗವಾನಿ ಅದಾನ ಇಲ್ಲ MDF ಅದಾನ.
ಯಾ
You want to know the make of this, right?
yeah
But ಅದ್ರಾಗ ಖಾಲಿ ಜಾಗ ಅದ, ನಿಮ್ಮ ಸಾಮಾನು ಇಟ್ಕೊಳಕ್ಕೆ ಅದ್ರೊಳಗೆ ಜಾಗ ಅದ. ಅದು ನೀವು ಮ್ಯೂಸಿಯಂ ಪೀಸಾಗಿ ಮಾಡ್ತೀರೋ, ಈಗ ಮ್ಯೂಸಿಯಂ ಕತಿ ಹಾಗೆ ಅವ. ನೀವು ಮ್ಯೂಸಿಯಂಗೆ ಹೋಗ್ತೀರಿ, ಅಲ್ಲೊಂದು ಗ್ಲಾಸ್ ಬಾಕ್ಸ್ನಾಗ ಇಟ್ಟಿರ್ತಾರೆ ಒಂದು ಬಿಸಕಲ್ಲು, ಅದಕ್ಕೆ ಬೀಸೋ ಕಲ್ಲು, in English grind mill stone ಅಂತ ಬರ್ದಿರ್ತಾರೆ.
ಬೀಸಕಲ್ಲು ಅಷ್ಟೇ.
But it's not grinding anything, ಅದು ಏನು ಬೀಸುವಲ್ದು, ಅದು ಕಲ್ಲದ ಅಷ್ಟೇ. If you were to look at folk in the lived moment, ನಾವು ಅದನ್ನು ಹೆಂಗೆ ಇಂಟರ್ಪ್ರೇಟ್ ಮಾಡೋದು? ಕುಟ್ಟೋದು ಬೀಸೋದು ಹೋಗ್ಯದಂದ್ರೆ ಅವು ಕುಟ್ಟವು ಬೀಸವು ಹಾಡು ಏನಾಗಬೇಕು?
ಒಂದೊಂದು ಸತಿ ಅನಿಸ್ತಿತ್ತು, ಹೌದು, ನಾವು ಯಾವಾಗಲೂ ಪೊಲಿಟಿಕಲ್ ಸ್ಟ್ರೈಫ್ನಾಗಿದ್ದೆವು, there is always need for protest, ಇವು ಪ್ರಾಟೆಸ್ಟ್ ಹಾಡು ಆಗ್ಬೋದು ಅನಿಸ್ತಿತ್ತು ಮೊದಲು. ಬಟ್ ಪ್ರಾಟೆಸ್ಟ್ ಹಾಡು ಆದ್ರೂ there is of course ಒಂದು ಆ ಹಾಡ್ದು ಒಂದು ಜರ್ನಿನಾಗ ಅದ್ರದ್ದು ಚೇಂಜೇ is a part of its journey, right? The way it's being changed is one part of its journey. The other part of the journey is what it is changing away from. ಅದು ಎಲ್ಲಿಂದ ಚೇಂಜ್ ಆಗ್ಲತ್ತದೋ, ಅದು ಏನು ಚೇಂಜಸ್ ಬಿಟ್ಟು ಕೊಡ್ಲತ್ತದೋ, ಆ ಚೇಂಜಸ್ನ ನಾವು ಹ್ಯಾಂಗೆ ರೆಕಾರ್ಡ್ ಮಾಡೋದು? Like you told me today before the session, ಹೌದು, ಮಾತುಕತೆ ಆಗೋದಿದೆ, ಬಟ್ ಆಲ್ಸೋ ಆರ್ಕೈವ್ ಆಗೋದದ. ಸೊ ಫಾರ್ ಎವ್ರಿ ಟೈಮ್, ಈಗ ನಾ ಏನು ಹೇಳತ್ತೀನಿ ಇಂಟರ್ವ್ಯೂದಾಗ, in another 20 years I might not believe the same thing, Manoj.
Yeah.
I might think something else altogether. But for now, for this time, in 2025, ಹಿಂಗದ ನಮ್ಮ ತಲೆ.
Yes.
ನಮ್ಮ ತಲೆಗೆ ಈ ಭೂಸ ತುಂಬ್ಯದ, ನಾವು ಇದು ಹೊರಗೆ ಹಾಕ್ಲತ್ತೀವಿ, ಯಾಕೆ ಹಾಕ್ಲತ್ತೀವಿ ಅಂತ we asking our own questions and processing through.
And ನಾನು ಅದೇ ಈಗ ನೋಡಿದಾಗೆ ಮುಂಬೈಗೆ ಹೋದಾಗ್ಲೂ ನಿಮ್ಮದು ದೊಡ್ಡ ಪೋಸ್ಟರ್ ಎಲ್ಲ ಇತ್ತು. I was very curious, okay, you are performing there, and in Pune also you perform, and you are performing all around ನಾವು.
Yeah, we went to Lucknow and
ಹೇಗಿತ್ತು ಅಲ್ಲಿ? ನೀವು ಕನ್ನಡದಲ್ಲೇ ಹಾಡ್ತೀರಾ ಪದಗಳು, how they are receiving it? ಅದು ಯಾವ ಥರ ಅದು ರಿಸೀವ್ ಮಾಡ್ತಾರೆ ನಮ್ಮ?
ನಾ ಹಾಡೋದು ಯಾವ ಹಾಡು ಟ್ರಾನ್ಸ್ಲೇಟ್ ಮಾಡಿ ಹಾಡಿಲ್ಲ.
ಹ್ಮ್ ಹ್ಮ್
ಬಿದ್ರಿದಾಗ ಹಾಡ ಎತ್ತಿನಂದ್ರೆ ಬಿದ್ರಿದಾಗೆ ಹಾಡೀನಿ. But when I sing for a non Kannada audience or yeah, non South Indian audience, a lot of time, ಹೆಚ್ಚಿಗೆ ಟೈಮ್ ಹೋಗೋದು ಕಾಂಟೆಕ್ಸ್ಟ್ ಎಕ್ಸ್ಪ್ಲೇನ್ ಮಾಡೋದ್ರಾಗ.
hmm ಓಕೆ.
ಇದು ಎಲ್ಲಿಂದ ಬಂದದ, ಇದು ಯಾವ ಕಮ್ಯುನಿಟಿಯಿಂದ ಬಂದದ, ಈ ಕಮ್ಯುನಿಟಿ ಹೆಸರು ಬೇರೆ ಇರ್ತಾವಲ್ಲ.
ಹೌದೌದು.
Be it what I mean, Maharashtrian words for Madiga are different from Telugu and Tamil. So technically, to explain where you come from, ನೀವು ಯಾರಿದ್ದೀರಿ, this is something human ಅಲ್ಲ. ನಾವು ಯಾರೇ ಆಗಿರ್ಬೋದು, ಯಾವುದೇ ವಾಕ್ ಆಫ್ ಲೈಫ್ ಆಗಿರ್ಬೋದು, our journey in life is to figure out who we are and how we are being perceived. ನಮಗೆ ಮಂದಿ ಹೆಂಗೆ ನೋಡ್ಲತ್ತಾರ, ನಾವು ಒಳಗೆ ಏನಿದ್ದೀವಿ, ಹೊರಗೆ ಏನು ಕಾಣ್ಲತ್ತದ, right?
ಹೌದು.
So I think even an artist needs to take these two questions very seriously. Who am I and how am I being perceived?
yeah.
And one extra question ಅದಕ್ಕೆ ಆ್ಯಡ್ ಮಾಡೋದಿದ್ರೆ, ನಾ ಈಗ ಹಾಡುಗಾರ್ತಿದ್ರೆ ನಾ ಹಾಡು ಯಾಕೆ ಸಾಯ್ಬೇಕು, ಇದೇ ಹಾಡು ಯಾಕೆ ಸಾಯ್ಬೇಕು? ಅಜ್ಜಿ ಬಕ್ಕಳು ಹಾಡು ಹಾಡ್ತಿಳು, ಆಕಿ ತೀರ್ಕೊಳಕ್ಕಿಂತ ಮುಂಚೆ ಒಂದು 10 ಹಾಡ 12 ಹಾಡ ರೆಕಾರ್ಡ್ ಮಾಡಿದ್ದು, ಹಿಂಗೆ from beginning to end record ಮಾಡಿದ್ದಿರ್ಬೇಕು. ಉಳ್ದಿದ್ದು ಒಂದೊಂದು ಸತಿ ಹಾಡ್ದಾಗ ಅವು ತಲೆಗೆ ಉಳ್ಕೊತಿರ್ಲಿಲ್ಲ. I feel bad now, I should have recorded, but ಒಂದೊಂದು everything old is not gold ಅನ್ನೋಕ್ಕಿದೆ ಅದ ಪ್ರೂಫ್.
ಹ್ಮ್.
ಜಾಸ್ತಿ ಆಕಿಗೆ ಭಾರಿ ಇಷ್ಟ ಆಗೋ ಹಾಡು ಅಂದ್ರೆ ಹಿಂಗೆ ವೈ ಅಂತ, ತಾಯಿ ಮನಿ, ತಾಯಿ ಇಲ್ಲ ಅಂದ್ರೆ ನಾವು ಎಲ್ಲಿ ಹೋಗಿ ಸಾಯರಿ, ನಮಗೆ ಮನಿ ಇಲ್ಲ, ಬಾಗಿಲ ಮುಂದೆ ಒಂದು ರಂಗೋಲಿ ಅಂತ ಒಂದು ಹಾಡದ.
ಹಾಂ ಹಾಂ.
It became very popular. But ಅದು ಹಾಡ ಯಾರು ಕೇಳ್ದಾಗೆಲ್ಲ ನನಗೆ ಯಾವುದೋ ಕನ್ನಡ ಸೀರಿಯಲ್ ಆ್ಯಂಥಮ್ ಹಾಡ್ದಂಗೆ ಆಗದ ನನಗೆ.
ಏನೋ ಒಂದ್ ಎರಡು ಚರಣ ಏನಾದ್ರು Yeah, please.
ಇಲ್ಲಿ ಕೇಳಿಸ್ತಿ ಫಸ್ಟ್.
Yeah.
So tune ಭಾರಿ ಚಲೋ ಅದ. And also there is another complication with this song, I'll tell you. ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕೂತ ನಾನಾ ತರದಲ್ಲೇ, ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕೂತ ನಾನಾ ತರದಲ್ಲೇ, ಕನಸ ಬಿದ್ದೀತ ಮತ ನನಗೊಂದೇ, ಹೇಗೆ ಮರಿಯಾಗಲಿ ನನ್ನ ತವರಿಗೆ, ತವರೂರ ಮನಿ ನೋಡಲು ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ನನಗೆ ಇಷ್ಟು ಜನ ಹೆಣ್ಮಕ್ಳು ಫೋನ್ ಮಾಡಿ ಅಳ್ಕೋತಾ ಫೋನ್ ಮಾಡ್ಯಾರ, ಏನು ಹಾಡಿರಿ ಮೇಡಮ್, ನನಗೆ ಭಾರಿ ಅಳು ಬರ್ತದೆ.
ಇದಾದ್ಮೇಲೆ
ಅಳಸ್ಲಾಕ ಹಾಡಿಲ್ರಿ ಮೇಡಮ್, ಸಾರಿ ಅಂತೀವ. ಬಟ್ ಇದ್ರಾಗ ಒಂದು ಲೈನ್ ಅದ, ಅಣ್ಣನ ಮಡದಿ ಬಳ್ಳು ಖೋಡೆ, ಕಣ್ಣ ಸನ್ನಿ ಮಾಡಿದಳೆನ್ನ ನೋಡೆ, ಅಣ್ಣನ ಮಾತಾಡಲು ಗಂಗಾ ಹೊಳಿಗ್ ಹೋದೆ, ತನ್ನ ಪತನಿಗೂಡ ತಾ ಮಾತಾಡೆ ಅಂತ ಹೇಳಕ್ ಹೋದಳು ಅಂತ ಲೈನ್. ನನಗಿದು ಅನ್ಸೋದು, ಇದು ಕನ್ನಡ ಸೀರಿಯಲ್ನಾಗೂ ನಾವು ಹಿಂಗೆ ಮಾಡತ್ತಿಲ್ಲ, ಆಕಿ ಖೋಡ್ ಹಳ, ಈಕಿ ಚಲೋ ಇಲ್ಲ, ಆಕಿ ಹಿಂಗೆ ಕಣ್ ಹ್ಞೂ ಹಿಂಗೆ, she's very sly, she's very cheeky, she's no good.
ಕೋಡ್ ಅಂದ್ರೆ ತುಂಬಾ yeah.
And I found it difficult to sing this song. ಇದು ಜನಪದ ಆಗಿರ್ಬೋದು. ಇನ್ನೊಂದು ಈ ಹಾಡ್ಮ್ಯಾಗ ಒಬ್ಬಕಿ ಸ್ಟೂಡೆಂಟ್ ಕಲ್ಕೊಂಡು ಹೋಗಿಳು. ಯಾಕೆ ಕಲಿಸ್ದ ಅಂತ ನನಗೆ I don't know why I decided to teach this song, but anyways I taught this song. ಆಕೆ ಯಾವುದೋ ಕಾಂಪಿಟೇಷನ್ನಾಗ ಹೋಗಿ ಹಾಡಿಳಂತ. ಒಬ್ಬರು ಟೀಚರ್ ಬಂದು ಇದು ಬರ್ದಿದ್ದು ಸಾಹಿತ್ಯ ಅಮ್ಮ, ಇದು ಜನಪದ ಅಲ್ಲ ಅಂತ ಹೇಳಿದ್ರಂತ.
Okay.
I found it very interesting, ಯಾಕಂದ್ರೆ ಜನಪದ ಅನ್ನೋದು ಏನು ಅನ್ನೋದು ಮತ್ತು ಆ ಕ್ವೆಶ್ಚನ್ ರೀಇಟ್ರೇಟ್ ಆಗ್ತದೆ ನಮಗೆ.
ಹೌದು.
ಈ ಹಾಡು ಹಾಡಾದ್ಮ್ಯಾಗ ನಾ ಆನ್ಲೈನ್ ಅಪ್ಲೋಡ್ ಮಾಡಿದಾಗ ಆಲ್ಮೋಸ್ಟ್ ಒಂದು 6 to 7 versions of this song were sent to me.
Okay.
ಬೇರೆ ಬೇರೆ ವರ್ಷನ್ ಇದೆ.
ಆಲ್ರೆಡಿ ಇದಿದೆ.
ಆಮ್ಯಾಗ ಎಲ್ಲರ ತಲೆಯಾಗು ಯಾರ್ಯಾರು ಕಳ್ಸಿರೋ ಇದೆಲ್ಲ ಅವ್ರ ಮನಿದು ಜನಪದ ಹಾಡು.
ಓಕೆ.
ಲಿರಿಕ್ಸ್ ಬೇರೆ ಇದ್ದು, ಇದ್ರಾಗ ವಾಸುದೇವ ವರ್ತನ ಅಜ್ಜ ಹಾಡೋದ್ರಾಗ ಈ ವರ್ಷನ್ನಾಗ, ಇನ್ನೊಂದು ಕಡೆ ಎಲ್ಲಮ್ಮ ಬರ್ತಾಳ, ಯಾರೋ ಧುತ್ರಗಿ ಭಾಗಮ್ಮ ಹಾಕಿರೋದ್ರಾಗ. ಸೊ ಆ treatment of the song was ಜನಪದ. <laughs> You know what I mean? ಜನಪದ ಅನ್ನೋದು ಟ್ರಾವೆಲ್ ಆಗ್ತದ, ಮೈಯಾಗಿಂದ ಮೈಯಾಗ ಹೋಗ್ತದ, ಬುಕ್ನಾಗ ಹೋಗ್ಲಿಕ್ಕಿಲ್ಲ, ಬಾಯಾಗಿಂದ ಬಾಯ ಮೈಯಾಗಿಂದ ಮೈಯಾಗ ಹೋಗ್ತದ.
ಬಾಯಿಂದ ಬಾಯಲ್ಲಿ. ಓಕೆ ಓಕೆ, ಹೌದೌದು.
So in all purposes this song is a folk song because it journeyed that way. ಅದ್ರ ಜರ್ನಿ ಹೆಂಗದ ಅಂದ್ರೆ ಜನಪದ ಹಾಡಪ್ಲೆ ಅದ.
ಓಕೆ.
ಬಟ್ ಅದು ಆ್ಯಕ್ಚುಲಿ ಜನಪದ ಹಾಡಲ್ಲ. ಯಾರೋ ಟೀಚರ್ ಇದ್ದರಂತ, probably not an upper caste man, that's why it didn't become famous.
Agree.
ಎಲ್ಲ ಒಂದ್ ಕಡೆ ಬರ್ದಿಂದು ಯಾರೋ ಹಾಡಿ ಅದ್ರ ಮ್ಯಾಗ ಇಮೋಷನ್ ಹಾಕಿ ಅದು it's got some power in it. ಯಾಕಂದ್ರೆ ತಾಯಿ ಅನ್ನೋದು hits a nerve somewhere.
Yeah.
So journey ಆಗಿರೋದು, I felt some songs are folk and some are not. ಈಗ ಶಿಶುನಾಳ ಶರೀಫರ್ ಹಾಡು ಅವ್ರು ಬರ್ದಿರ್ಲಿಕ್ಕಿಲ್ಲ, ಬಾಯಿಂದ ಬಾಯಿ ಬಂದಿರ್ಬೋದು, ಇಲ್ಲ ಅವರೇ ಬರ್ದಿರ್ಬೋದು, but there is an author to it.
Yeah.
But the treatment of it, ಈಗ ನಾವು ವಚನ ಸಾಹಿತ್ಯ ಹೆಂಗೆ ನೋಡ್ತೀವಿ, ತತ್ವ ಸಾಹಿತ್ಯ ಹೆಂಗೆ ನೋಡ್ತೀವಿ. ತತ್ವದಾಗ ನಾವು ಶ್ರಾವಣದಾಗ ಭಜನಿ ಟೈಮ್ನಾಗ ನಮ್ಮ ಊರ ಕಡೆ ಬಕ್ಕಳು ಭಜನೆ ಆಗ್ತಾವ, ಎಲ್ಲ ದೇವಸ್ಥಾನದಾಗ ಹಲ್ಲಿಲ್ದ ಮುದುಕರೆಲ್ಲ ಈಟ್ ಚಲೋ ಹಾಡ್ತಾರ, you lose yourself. And so when you are singing, how they are treating the lyrics in Tatva compared to what they're doing with Vachana. Slowly ಬರೆಯೋದು ಏನು ಮಾಡ್ತದಂದ್ರೆ ಒಂದು ಕೈಂಡ್ ಆಫ್ ಸ್ಟಡಿನೆಸ್ ಇಲ್ಲೋ ಸ್ಟಿಲ್ನೆಸ್ ತರ್ತದ, ಆ ಜರ್ನಿನ ಕಮ್ಮಿ ಮಾಡ್ತದ, ಜಲ್ದಿ ಓಡಲ್ಲ ಅದು, ಎಷ್ಟು ಬರೀತಿರೋ ಅಷ್ಟೇ ಕಮ್ಮಿ ಓಡ್ತದ ಅದು, in this process, in the folk process.
Yeah.
That's my understanding. So I think for me, ಪ್ರತಿಯೊಂದು ಹಾಡಿಗೂ ನನ್ನ ಪರ್ಸ್ನಲ್ ಕನೆಕ್ಷನ್ ಏನಿದೆ, ಯಾಕೆ ಹಾಡ್ಲತ್ತೀನಿ ಹಾಡ, ಬಿಕಮ್ಸ್ ವೆರಿ ಇಂಪಾರ್ಟೆಂಟ್. ಸೊ ಅದ್ರಾಗ ಅಜ್ಜಿ ಎಷ್ಟೋ ಹಾಡು ಹಾಡ್ಯಾಳ, ನನಗೆ ತಲೆಯಾಗ ಉಳ್ಕೊಂಡಿರೋದು, ಮೈಯಾಗ ಉಳ್ಕೊಂಡಿರೋ ಒಂದು 10 ಹಾಡವ ಅಷ್ಟೆ.
<laughs>
Because I feel that is what I captured as the person I am today. Also community memory ಹೆಂಗೆ ತಲೆಯಾಗ ಹೋಗ್ತದೆ.
That is
ಈಗ ನಮ್ಮ ಅಜ್ಜಿ ಹೊಲ್ದಾಗ ಕೆಲಸ ಮಾಡಕ್ಕೆ ಸೀರೆ ಕಚ್ಚಿ ಕಟ್ಕೊಂಡು it will become like bum shorts. It's really short. Like I don't think I wear shorts that short, that short.
okay.
And when she used to wear it like that, ನಾ ಮನ್ಯಾಗ ಏನಾದ್ರು ಶಾರ್ಟ್ಸ್ ಹಾಕೊಂಡು ಓಡಾಡಿದ್ರೆ ಆಕಿಗೆ ಏನು ಅನಿಸ್ತಿರ್ಲಿಲ್ಲ, ಕಾಲು ತೋರಿಸ್ತಿದ್ರೆ ನಡೀತಿತ್ತು. ನಮ್ಮ ಮಮ್ಮಿಗೆ ಶಾರ್ಟ್ಸ್ ಆಗ್ತಿರ್ಲಿಲ್ಲ, ಇಷ್ಟು ಶಾರ್ಟ್ ಯಾಕೆ, ಪ್ಯಾಂಟ್ಸ್ ಹಾಕೊಳಕ್ಕಾಗಲ್ವಾ, right? But if you look at my mother, she is from the generation from Kalpana and Aarti, so sleeveless meant feminism back.
Okay. <laughs>
Liberation. <laughs> Yeah. <laughs> Yeah.
Sleeveless. <laughs>
So sleeveless ಹಾಕೊಂಡ್ರೆ ಮಮ್ಮಿಗೆ ಓಕೆ ಇತ್ತು, ಬಟ್ ಸ್ಲೀವ್ಲೆಸ್ ನೋಡಿದ್ರೆ ನಮ್ಮ ಅಜ್ಜಿಗೆ ಆಗ್ತಿರ್ಲಿಲ್ಲ, ಬತ್ತಲೇನೆ ತಿರ್ಗಾಡ್ಲತ್ತಿದ್ದ ಆಕಿ. So the same body, not just generational gap, the body politics, the body itself is divided.
The generational gap, we can say. <laughs> Cultural, yeah.
Culturally, how my bottom half is seen and top half is seen by two different generations is different.
Yeah.
And also to tell ಅಜ್ಜಿಗೆ ಹೇಳ್ತಿದ್ದಾನ, ನೀ ಬ್ಲೌಸ್ ಬ್ಲೌಸ್ ಅಂತ ಯಾಕೆ ಸಾಯ್ತಿ ಅಜ್ಜಿ, ನೀ ಇನ್ನ ಬೇಸಿಕ್ಲಿ ನಿಮ್ಮ ಅಜ್ಜಿ ಆಗ್ಲಿ ನಿಮ್ಮ ಮುತ್ತಜ್ಜಿ ಆಗ್ಲಿಕ್ಕೆ ಬ್ಲೌಸ್ ಹಾಕೋತಿಳೋ ಇಲ್ಲೋ. I don't think the blouse was pre-colonial.
Yeah. <laughs>
There were no blouses.
She must have been third or fourth generation wearing the blouse, but it was very particular that blouse is only when the sleeves are up till here. ತೋಳು ಇಲ್ಲಿ ತನ ಬಂತಂದ್ರೆ ಅದು ಬ್ಲೌಸ್, ಇಲ್ಲಾಂದ್ರೆ ಬನಿಯನ್, right? So I think community memory is very short. And that's why folk movement is like a dream movement. ನಮ್ಮ ಒಂದು ಕನಸು ಮೂವ್ ಆದಂಗೆ, ಒಂದು ಕಲೆಕ್ಟಿವ್ ಕನಸು ಮೂವ್ ಆದಂಗೆ.
Yeah,
If a community can dream together, the ಕನಸು ಕೀಪ್ಸ್ ತಿರುಗ್ತಾ ಇರ್ತದ, ಅದ್ರೊಳಗೆ Churning ಇರ್ತದ.
dream changing. Yeah
ನಾವು ಡಿಸ್ಎಂಗೇಜ್ ಆದ್ವಿ, ನಿಮ್ಮ ಮನೆ ಬೇರೆ ಆಯ್ತು, ನಮ್ಮ ಮನೆ ಬೇರೆ ಆಯ್ತು, ನಾ ಬೆಂಗಳೂರಿನಾಗ ಹೋಗಿದ್ದೇವೆ, ನೀವು ಲಂಡನ್ನಾಗ ಹೋಗಿದ್ದೇವೆ ಅಂದ್ರೆ ಅದು ಮೂವ್ಮೆಂಟ್ ಸ್ಟಾಪ್ ಆಗ್ಬಿಡ್ತದೆ. We stop dreaming together, so the dream ends.
yeah ನೀವು ಅದೇ ಬಟ್ಟೆ ಬಗ್ಗೆ ಹೇಳ್ತಾ ಇದ್ರಿ, ಬಟ್ಟೆ ಬಗ್ಗೆ ಏನಾದರೂ ಪದ ಇದೆಯಾ? ಹಿಂಗೆ ಆಗ್ತಿದ್ರೆ ಅಜ್ಜಿ ಏನಾದ್ರು ಹೇಳಿದ್ಯಾ? ಅದೊಂದು ನೆನಪುಗಳು?
ಇಲ್ಲ, ಬಟ್ ನಾ ಚೇಂಜ್ ಮಾಡ್ಕೋತೀನಿ. ಈಗ ಒಂದು ಹಾಡ ಇದೆ ಇದು, it's a baby shower song.
ಹಾಂ ಹಾಂ
ಅಂದ್ರೆ ಇದು ಏನು ಸೀಮಂತ ಮಾಡ್ತಾರಲ್ಲ, ಅವಾಗ ಮನ್ಯಾಗ ಈಗ ಒಬ್ಬಾಕಿ ಹೆಣ್ಮಗಳು ಬಸರ ಹಳ ಒಂದು ಕೂಸು ಬರ್ಲತ್ತದ ಮನಿಗೆ ಅಂದ್ರೆ ಅದು ಮನಿಗಷ್ಟೇ ಕೂಸಲ್ಲ, ಅದು ಪೂರಾ ಕುಟುಂಬಕ್ಕೆ ಒಂದು ಪೂರಾ ಕಮ್ಯುನಿಟಿದು ಕೂಸಲ್ಲ.
ಹೌದು ಹೌದು.
So I think baby shower songs were a reminder that ಈ ಮನ್ಯಾಗ ಅಕ್ಕಿ ಬ್ಯಾಳಿ ಅವ, ಬಟ್ ಹಣ್ಣಿಲ್ಲ, ಹಣ್ಣವ ಬಟ್ ಗೋಡಂಬಿ ಇಲ್ಲ, ದ್ರಾಕ್ಷಿ ಇಲ್ಲ.
ಓಕೆ, the comparison.
So it's about community nourishment.
<laughs> Yeah.
ಎಲ್ಲರೂ ಬಂದು ಈ ಕೂಸಿಗೆ ಆಗಪ್ಲೆ ಈ ತಾಯಿ ಏನೇನು ತಿನ್ಬೇಕು ಅದೆಲ್ಲ ಬಂದು ಅಕ್ಕಿನ ಉಡ್ಯಾಗ ಹಾಕ್ರಿ.
Hmm hmm
That's what we trying to say. That's what a baby shower song is. So ಯಾರ್ಯಾರು ಏನೇನು ತರ್ತಾರ ಅಂತ. ಸಿರಿಯಾತ ನೀರೇ ನಾರಿಗ ಉಡ ಸೀರೆ, ಸಿರಿಯಾತ ನೀರೇ ನಾರಿಗ ಉಡ ಸೀರೆ, ಮುತ್ತೈದೆರುಡ ತುಂಬ್ಯಾರ ಹಿಂಗ ನಾಮನ ರಂಗ ಯಾತಕ ಬಾರದ, ಹಿಂಗ ನಾಮನ ರಂಗ ಯಾತಕ ಬಾರದ, ರಂಗ ಯಾತಕ ಬರದೆ ತಿಂಗಳಾಯಿತೆ ಪೂರ ಬೆಳದಿಂಗಳ ಬಿಸಲಾಯಿತೆ, ಹಿಂಗ ನಾಮನ ರಂಗ ಯಾತಕ ಬಾರದ, ಹಿಂಗ ನಾಮನ ರಂಗ ಯಾತಕ ಬಾರದ.
ಸೊ ಯಾ ಕೂಸ್ ಹುಟ್ಟದನೋ ಅದಕ್ಕೆ ರಂಗ ಅಂತ ಭಾವಿಸಿ ಅದ್ರ ಮ್ಯಾಗ ಹಾಡ್ಲತ್ತೀವಿ. ರಂಗ ನಾ ಯಾಕೆ ಬಂದಿಲ್ಲ, ದಿನ ಆಗ್ಲತ್ತು, ದಿನ ರಾತ್ರಿ ಆಗ್ಲತ್ತು, ರಾತ್ರಿ ದಿನ ಆಗ್ಲತ್ತು, ನೀ ಯಾವಾಗ ಬರ್ತಿ ಅಂತ ಕೇಳೋ question. But the song starts with ನೀವು ಆಕಿಗೆ ಏನು ಕೊಡ್ಲತ್ತೀರಿ. ಈಗ ಸೀರಿ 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 ಆತ ನೀರೇ, ಅದಾದ್ಮ್ಯಾಗ ಅರ್ಶಿಣ ಹಾಜೀರೆ, ಕುಕಮ ಹಾಜೀರೆ, ಹಸಿರು ಬಾಳಿ ತೊಡ ಸೀರೆ, ಹಿಂಗೆ ಆಕಿಗೆ ಏನೇನು ಕೊಡ್ಲತ್ತೀವೋ ಅದೆಲ್ಲ ಹಾಡನಾಗ ಹೋಗ್ಲತ್ತು. ಈಗ presently let's say you have a baby, your wife is going to have a baby shower. ಆಕಿ ಬೇಬಿ ಶವರ್ ಟ್ರೆಡಿಷ್ನಲಿ ಮಾಡ್ಕೊಲಿಕ್ಕಿಲ್ಲ.
Okay.
Let's say you are in Delhi somewhere, ನಿಮ್ಮ ಕಮ್ಯುನಿಟಿದವ್ರು ಯಾರೂ ಬಂದಿಲ್ಲ, ಅದಕ್ಕೆ ನೀವೇನು ಮಾಡೋರಿದ್ದೀರಿ?
Yeah.
ಆ ಕಮ್ಯುನಿಟಿ ಹಾಡಿಗೆ you can change that song and add the things that you want to add.
Okay.
So ನನ್ನ ಬೇಬಿ ಶವರಿಗೇನು ಕಪ್ ಕೇಕ ನೀರೇ ನಾರೀಗ ಉಣ ಸೀರೆ ಮುತ್ತೈದರ ಕಪ್ ಕೇಕ್ ತಿನ್ನಿಸ್ತಾರ. ಯಾಕಿಲ್ಲ?
Yeah.
ಯಾಕಿಲ್ಲ? ಆ culture is changing. Why can't we use our songs to modify around our lives rather than us modify? ಈಗ ದಾಂಡ್ಯಾ ಹಾಡು ಪಾಪ್ಯುಲರ್ ಆಗೇ ಒಂದು ದಾಂಡ್ಯಾ ಆಡ್ತೀರಿ ನೀವು ದಸರಾ ಟೈಮಿಗೆ. <laughs> Like that.
Hollywood songs are also become now part of Dandiya.
Yeah. So why don't we?
<laughs> Yeah.
I mean, that's what Gujarati DJs do during Dasara.
Yeah.
They take a Hollywood song and then they put Dandiya beats on it and they. So I think it's a cultural reassertion to say ನಾವು ಎಲ್ಲ ಹಬ್ಬ ಹರಿದ್ರ ಮಾಡ್ಕೋತಾನೆ ಬಂದೀವಿ, ನಾವು ಅಂತ ಮಂದಿದ್ದೆವು, ನಾವು culturally we're very rich. We have found a way to connect the community with each ritual.
Yeah.
ಮದಿ ಆಗಿರ್ಬೋದು, ಹಾರ್ವೆಸ್ಟ್ ಆಗಿರ್ಬೋದು, ಏನೇ ಆಗಿರ್ಬೋದು, there is a community aspect to it. ಆ ಕಮ್ಯುನಿಟಿ ಆಸ್ಪೆಕ್ಟ್ನ ಜೋಡಿಸ್ಲಾಗ ಮ್ಯೂಸಿಕ್ ತುಂಬ ಮುಖ್ಯ ಆಗಿತ್ತು. ಈಗ ಹಂತಿ ಪದ ಯಾಕೆ ಹಾಡ್ತಿರು, ಯಾರು ಎಚ್ಚರ ಇರಬೇಕಾಗಿತ್ತು. So every song is a matter of commerce, is a matter of feeling, is a matter of community.
Yeah.
So ಆ ವ್ಯಾಲ್ಯೂಸ್ ಇಟ್ಕೊಂಡು ಆ ವ್ಯಾಲ್ಯೂಸ್ ಬಿಚ್ಚಿ ಹೇಳೋದು ಮುಖ್ಯ ಆಗ್ಲಕ್ಕೆ ಶುರು ಆಯಿತು. ಹಾಡು ಮುಖ್ಯವ, ಎಸ್, ಹಾಡು ಚಲೋ ಅವ, ಏನು ಟ್ಯೂನ್ ಅವ, we can aesthetically fall in love with them very easily. But ಈ ಹಾಡ ಯಾಕೆ ಹಾಡ್ಲತ್ತೀವಿ, ಇದು ಯಾಕೆ ನಮಗೆ ಬೇಕು, ನಾ ಯಾಕೆ ಹಾಡ್ಲತ್ತೀನಿ? ಈಗ ನಾ ಫೋಕ್ ಹಾಡು ಹಾಡೋದಕ್ಕೂ ಅನನ್ಯ ಭಟ್ ಹಾಡೋದಕ್ಕೂ ಡಿಫ್ರೆನ್ಸ್ ಏನಾಯಿತು, right?
ಹೌದು.
She's a commercial performer who is performing a song that is popular. But if I choose to be an artist, my decision should be why I'm singing this song and who I'm singing this song for.
Yeah.
ನಾ ಮಾದಿಗರ ಬಗ್ಗೆ ಬಿಟ್ಟು ಸೋಜಿಗರ ಬಗ್ಗೆ ಹಾಡ್ಲತ್ತೀನಿ ಅಂದ್ರೆ ಸೋಜಿಗರ ಬಗ್ಗೆ ಯಾಕೆ ಹಾಡ್ಲತ್ತೀನಿ ಇವತ್ತು?
ಅವ್ರಿಗೆ ಯಾಕೆ ನೆನ್ಸ್ಕೊಂಡಿನಿ ಇವತ್ತು? There has to be a reason, and that's when you are an artist probably.
Yeah,
Artist ಅಂದ್ರೆ ಹಿಂಗೆ ಇರ್ಬೇಕಂತ ನಾ ಪ್ರಜಾ ಪ್ರವಚನ ಮಾಡ್ಲತ್ತಿಲ್ಲ.
at least ಅವ್ರು ಅದನ್ನ ಹಿನ್ನೆಲೆ, ಅದು ಕಾಂಟೆಕ್ಸ್ಟ್ ಏನು ಅದನ್ನ ಹೇಳಿದ್ರೆ it was like more presentable.
Maybe I don't know what is more presentable, but ಒಂದು ನೀವು ಫೋಕ್ ಹಾಡ ತಗೋತೀರಂದ್ರೆ ನನಗೆ ಅದು ಕಳ್ತನ ಯಾವಾಗ ಅನಿಸ್ತದೆ ಇಲ್ಲ ಅಪ್ರೋಪ್ರಿಯೇಷನ್ ಯಾವಾಗ ಅನಿಸ್ತದೆ ಅಂದ್ರೆ ಆ ಹಾಡಿನ ಹಿನ್ನೆಲೆ, ಹಿಸ್ಟ್ರಿ, ಕಮ್ಯುನಿಟಿ ಬಿಟ್ಟು ನೀವು ಹಾಡ್ಲತ್ತೀರಿ.
ಹೌದು.
ಆ ಲಿಂಕೇಜ್ ಕಟ್ ಮಾಡಿದವರೇ ಕಳ್ತನ ಮಾಡೋರು. That's my opinion.
Yeah, very thanks for so much of time. <laughs> ಅದಕ್ಕೆ ಮತ್ತೆ ತುಂಬಾ ಅನುಭವಗಳನ್ನ ಈ ಜನಪದ ಅಥವಾ ನೀವೇನು ರಿಸರ್ಚ್ ಮಾಡ್ತೀರಾ ಅದನ್ನ ನನ್ನ ಕೊನೆ ಒಂದು ಬಹಳ ಹೇಗೆ ತಗೊಳ್ತೀರಾ ಗೊತ್ತಿಲ್ಲ.
Thank you.
ಆಫ್ಟರ್ 10 or 20 years ಈಗ ಈ ಪದಗಳಾಗಿರ್ಬೋದು, ಜನಪದ ನೀವು ರಿಸರ್ಚ್ ಮಾಡ್ತಿರ್ಬೋದು, ಎಲ್ಲಿರುತ್ತೆ, ಎಲ್ಲಿರ್ಬೋದು ಅನ್ಸುತ್ತೆ ನಿಮ್ಗೇನಾದ್ರು as part of your research, where it will be?
I don't know, but I leave you with a story, Manoj. ನಾ ರಾಧಾಬಾಯಿ ಅವ್ರ ಮನೆಗೆ ಹೋಗಿದ್ದ, ಅವ್ರ ಚೌಡ್ಕಿ ಬಾರಿಸ್ತಾರ, ಅವರು ಮಾದಿಗ್ರೆ. ಅವ್ರ ಮನೆಗೆ ಹೋಗಿ, ವೆರಿ ವೆಲ್ ನೋನ್ ದೇವದಾಸಿ, ಅವ್ರ ಚೌಡ್ಕಿ ಎಷ್ಟು ಚಲೋ ಬಾರಿಸ್ತಾರಂದ್ರೆ ಒಂದ್ಸತಿ ಏನೋ ಆನ್ಲೈನ್ ಏನೋ ನೋಡ್ಲತ್ತಿದ, ತಬ್ಲಾ ವಾದನ್ ಶಕ್ತಿ ಅಂತ ಒಂದು ಗ್ರೂಪ್ ಅದ, amazing amazing band. It has Zakir Hussain in it and Shankar Mahadevan. So ಅದೊಂದು ಕೇಳತ್ತಿದ, ಆಕಿ ಶಕ್ತಿ ಮ್ಯೂಸಿಕ್ ಕೇಳ್ಕೊತ ಚೌಡ್ಕಿ ಬಾರಿಸ್ಲತ್ತಿಳು. ಅದ್ರ ಮ್ಯಾಗ ಆಕಿ ನೀ ಜಾಕಿರ್ ಹುಸೇನ್ ಏನು ಬಾರಿಸ್ತಾನೋ ತೋರ್ಸ್ ನೀ ತಬ್ಲಾ ಮ್ಯಾಗ, ನಾ ಚೌಡ್ಕಿ ಮ್ಯಾಗ ತೆಗೆದು ತೋರಿಸ್ತೀನಿ ಅಂತೇಳಿ.
Okay.
She's so confident, she is one of the best. ಅವ್ರ ಮನೆಗೆ ಹೋಗಿ ಒಂದು 2-3 ಸತಿ ಹೋಗಿದ, ಒಂದು ಸತಿ ಏನೋ ಆಗಿ I felt like she was not in great mood. ಅದೇನಾಗಿತ್ತಂದ್ರೆ ಹಿಂಗೆ ಕುಂತು ಕಲಿಸ್ಲತ್ತೀರಿ ನನಗೆ ಚೌಡ್ಕಿ, ನಮ್ಮ ಮನೆಯವ್ರು ಹಿಂಗೆ ಪಕ್ಕದಾಗ ಕುಂತಿರೋ, ಅವ್ರು ಒಂದು ಸಣ್ಣ ವಿಡಿಯೋ ತೆಗ್ದಾರ, ಆ ವಿಡಿಯೋ ತೊಗೊಂಡು ನಾವು ಆನ್ಲೈನ್ ಹಾಕಿದೀವಿ ಅವ್ರಿಗೆ ಕೇಳಲ್ದೆ. ಅದು ಯಾರ ಕಿವಿಗೋ ಬಿದ್ದು ಯಾರ ಕಣ್ಣಿಗೋ ಬಿದ್ದು ವಾಪಸ್ ಅವ್ರ ಬಲ್ಲಿ ಹೋಗಿ ಸಿಟ್ಟು ಮಾಡ್ಕೊಂಡಿರೋರು. ನಾ ಕೂದಲು ಬಾಚ್ಕೊಂಡಿರ್ಲಿಲ್ಲ, ಹಿಂದೆ ನನ್ನ ಮಣಿ ಸುಣ್ಣ ಆಗಿಲ್ಲ, ನೀ ಯಾಕೆ ಹೊಡೆದಿ ಇದು ವಿಡಿಯೋ ಯಾಕೆ ತೆಗ್ದಿ, ಆನ್ಲೈನ್ ಯಾಕೆ ಹಾಕದಿ?
ಹಾಂ.
ಜಗಳಕ್ಕೇನು ಬಿದ್ದಿಲ್ಲ, but she was kind of upset. ನೀ ಯಾಕೆ ಮಾಡ್ಲತ್ತಿದ್ದೀವಲ್ಲ ಅಂತ ಕೇಳಿದಳು. ಹಿಂಗೆ ನನ್ನ ನರ್ವಸ್ನೆಸ್ನಾಗ ಏನೇನೋ ಹೇಳ್ದ, ಹಿಂಗೆ ಪಾಸ್ಟೆರಿಟಿಗೆ ಬೇಕು, ಹಿಂಗೆ ಉಳಿಸ್ಬೇಕ್ರಿ, ಇವೆಲ್ಲ ನಾಶ ಅಲ್ಲ ಬಾಯಿ ಬಂದಿಂದ ಹೇಳ್ದ. ಆಕಿ ಒಂದೇ ಮಾತು ಅಂದಳು, ಅದು ನನ್ನ ಕಿವ್ಯಾಗ ಇನ್ನೂ ನನ್ನ ತಲೆಗೆ ಇನ್ನೂ ಕುಂತದ. ಆಕಿ ಹೇಳ್ದಳು, ನೀ ದೊಡ್ಡಕ್ಕಿ ಅಲ್ಲವ, ನಾ ದೊಡ್ಡಕ್ಕಿ ಅಲ್ಲ ಕಲಿಕ್ಕಿಂತ, ನಿನಗಷ್ಟು ಬಿದ್ದರೆ ಮೈಯಾಗ ಹಾಕು ಅಂದೇಳಕ್ಕಿ.
ಹ್ಞೂ
It's so poignant, it's so poignant.
ಏನು ಪ್ರಚಾರ ಮಾಡೋದು, ಏನು ಸಂರಕ್ಷಣೆ ಮಾಡೋದು,
ಡಾಕ್ಯುಮೆಂಟೇಶನ್.
ಯಾರಿದ್ದೀನಿ ಉಳಿಸ್ಲಕ್ಕ ಬೆಳೆಸ್ಲಕ್ಕ? ನಿನಗೆ ಅಷ್ಟು ಬಿದ್ರೆ ನೀನು ಮೈಯಾಗ ಹಾಕು. ನಾ ಆಯ್ತು ಕಲಿತೀನಿ ರೀ ಮೇಡಮ್, ನನ್ಗೆ ಮೈಯೆಲ್ಲ ಹಿಂಗೆ ನೀರು ಬಿಟ್ಬಿಟ್ಟು ನಾ ಕೇಳ್ದ ಏನು ಮಾಡ್ಬೇಕ್ರಿ ಮೇಡಮ್, ನಾ ಕಲಿತೀನಿ ತಗೋರಿ ಅಂದ್ರೆ ಆಕೆ ಹೇಳ್ದಳು, ನಾ ಶಾಸ್ತ್ರೀಯ ಕಲ್ತೀನಿ. ಅವ್ರು ಸಣ್ಣವ್ರು, almost she was 5 years old when she started playing. So her connection to that art form is not like this through artistic research, but ಅವ್ರು ಚೌಡ್ಕಿ ಚಲೋ ಬಾರಿಸ್ತಾರಂತ ಹೇಳಿ ಅವ್ರಿಗೆ ದೇವದಾಸಿ ಮಾಡಿರು.
ಓ.
ಸೊ ಆಕಿಗಿರೋ ಕನೆಕ್ಷನು ನನಗಿರೋ connection of course is very different. ಅವ್ರು ಹೇಳಿದ್ದಿಷ್ಟೇ, ನೀ ದಿನ ನನ್ನ ಮನ್ಯಾಗ ಬಂದಿರು, 4 ಗಂಟೆ ಏಳು, ತಣ್ಣೀರ್ದಾಗ ಸ್ನಾನ ಮಾಡು, ಚೌಡ್ಕಿ ಬಾರಿಸು, ದಿನ 3 ತಾಸು ಬಾರಿಸು, ಇವು ಇದು ಮಾಡು ಅದು ಮಾಡು, ಏನೇನ ಏನು ಮನ್ಯಾಗ ಏನು ಕೆಲಸ ಅದಲ್ಲ ಎಲ್ಲ ಮಾಡಬೇಕು, ರೊಟ್ಟಿ ಬಡಿಯೋದೊಂದು ಕಲ್ಕೋಬೇಕಂದ್ರೆ. I never did it. So I never did it because I just felt like ಇಷ್ಟೆಲ್ಲ ಮಾಡ್ಬೇಕು, ಇಷ್ಟು ನಾವು ಇಷ್ಟು ಎಫರ್ಟ್ ಪ್ರಾಬಬ್ಲಿ ಕ್ಲಾಸಿಕಲ್ ಫಾರ್ಮ್ಸ್ ಕಲಿಯುವಾಗ ಹಾಕ್ತೀವೇನೋ, but somehow in our head we don't want to process that any instrument requires that kind of dedication. ಯಾವುದೇ ಇನ್ಸ್ಟ್ರೂಮೆಂಟ್ ನಿಮ್ಮ ಕೈಯಾಗ ಹಿಂಗೆ ಪಟಿ ಪಟಿ ಕ್ಲೇ ಅನಿಸ್ಬೇಕಂದ್ರೆ what you have to do for it?
Yeah.
I think that is why classical music, Western or Indian, ಅದ್ರಾಗ is, I won't say the right amount, but there is a good amount of myth and there is good amount of technical knowledge. And it bridges both of them seamlessly. And we have to see that in folk. ನಾವು ಅದನ್ನ ಮತ್ತೆ ನಾವು ಕ್ಲಾಸಿಕಲ್ನ ಹೆಂಗೆ ರಿಸೀವ್ ಮಾಡ್ಕೋತೀವೋ ಆ ಪ್ರಾಸೆಸ್ನಾಗ ಅಷ್ಟೇ ರಿಸೀವ್ ಮಾಡ್ಕೊಂಬೋದಲ್ಲ, but to understand what is the basis of this folk music. ಈ ಕಮ್ಯುನಿಟಿದಾಗ ಯಾರ್ಯಾರು ಹರ, ಈಗ ಅವ್ರು ದಿನ ಮುಂಜಾನೆ ಎದ್ದು ಚೌಡ್ಕಿ ಬಾರಿಸ್ತಾರ ಅಂದ್ರೆ ಚೌಡ್ಕಿ ಬಾರ್ಸೋದ್ ಬಿಟ್ಟು ಬೇರೆ ಏನು ಮಾಡ್ತಾರ ಅವರು? ಹರ್ ಐಡೆಂಟಿಟಿ is not ಚೌಡ್ಕಿ ಬಾರ್ಸೋದಲ್ಲ, ಅವ್ರು ದೇವದಾಸಿ ಹರ, ದೇವದಾಸಿ ಆಗಿ ಆಲ್ಮೋಸ್ಟ್ 40 ವರ್ಷದ ಮ್ಯಾಗ ಆಗಿರ್ಬೇಕು. ಅಲ್ಲೊಂದು ಏನು ಒಂದು ಗುಡಿ ಅದ, ಆ ಗುಡಿದಾಗ ಯಾರೂ ಬ್ರಾಹ್ಮಣರ ಪ್ರೀಸ್ಟ್ ಇರಲಿಲ್ಲ, ಹೆಣ್ಮಕ್ಳೇ ಹೋಗಿ ಪೂಜೆ ಮಾಡ್ತಿರು.
ಹ್ಞೂ.
ಒಂದು ರಾಸ್ಟರ್ ಇರ್ತದ, ಒಂದು 20 ಜನ ದೇವದಾಸಿಯರ್ ಹರ, ಇಲ್ಲಿ ಮಧ್ಯಕ್ಕೆ ಒಂದು ಗುಡಿ ಅದ ಅಂದ್ರೆ ಆ ಗುಡಿದಾಗ ಸೋಮವಾರ ಯಾರು ಹೋಗ್ತಾರ, ಶನಿವಾರ ಯಾರು ಹಾಕ್ತಾರ, ಯಾರು ಹೂವು ಹಾಕ್ತಾರ, ಯಾರು ದೇವ್ರಿಗೆ ಪೂಜೆ ಮಾಡ್ತಾರ, ಯಾರು ಸ್ನಾನ ಮಾಡಿಸ್ತಾರ.
ಅದೆಲ್ಲ ಅವರೇ decide ಮಾಡೋದು.
Yeah, it is a roster.
Okay.
ನಾ ಆ ರಾಸ್ಟರ್ದಾಗ ಇಲ್ಲ, ನಾ ಯಾಕೆ ಹಾಡ್ಬೇಕು ಅದು ಹಾಡ? I have to justify that much more to myself because I am not here like a Bollywood actor to upskill myself, right?
Yeah. Yeah.
So I think that is where I am stuck. ನಾವು ಫೋಕ್ ಆರ್ಟಿಸ್ಟ್ ಆಗ್ಬೇಕಂದ್ರೆ ಏನದ ಪ್ರಾಸೆಸ್? ನಿಮ್ಮ ಕಮ್ಯುನಿಟಿನ ನೀವೇ ಅರ್ಥ ಮಾಡ್ಕೊಂಡು ನಿಮ್ಮ ಊರಾಗ ಗುಡಿನಾಗ ಶ್ರಾವಣದಾಗ ನಿಮಗೆ ಕರೆದ್ರ ಅಂದ್ರೆ ನೀವು ಆರ್ಟಿಸ್ಟ್ ಇದ್ದೀರ ಅಲ್ಲಿನ.
Otherwise, you are an intellectual from Bangalore who's trying to do something.
Yeah.
And because I have access, because I have money, because my father is an IAS officer, because I speak English, I am going to go this far and Radhabai is going to go this far.
Yeah.
ಅವ್ರು ನನಕಿನ 20 time better singer, better instrumentalist, everything. She's so much better than me. But that access she doesn't have, and I have it.
Access is.
I have one full arm of it, she has one finger of it.
ಇಷ್ಟೊತ್ತು ನೀವು ನಿಮ್ಮ ಒಂದು ಜರ್ನಿ, ಆ ರಿಸರ್ಚ್ ಪಾರ್ಟ್ ಆಗಿ ಅರ್ಬನ್ ಫೋಕ್ ಪ್ರಾಜೆಕ್ಟ್ ಆಗಿರ್ಬೋದು, ನೀವು ಹಲವಾರು ಈ ಜನಪದರಾಗಿರ್ಬೋದು, ನಿಮ್ಮ ಫ್ಯಾಮಿಲಿ ಹಿನ್ನೆಲೆಗಳಲ್ಲಿ ಆಡಿರೋ ಪದಗಳನ್ನ ಡಾಕ್ಯುಮೆಂಟ್ ಮಾಡೋದು, ಆರ್ಕೈವ್ ಅಥವಾ ನಿಮ್ಮ ಖುಷಿಗೆ ನೀವು ತೊಗೊಂಡು ಹೋಗ್ತಿರೋದಕ್ಕೆ ಮತ್ತು ನಮ್ಮ ಪ್ರೀತಿಯ ಕರೆಗೆ ಬಂದು ಇಷ್ಟೊತ್ತು ನಮ್ಮ ಜೊತೆ ನಿಮ್ಮ ಅನುಭವಗಳನ್ನು ಹಂಚ್ಕೊಂಡಿದ್ದಕ್ಕೆ ಬಹಳ ಧನ್ಯವಾದಗಳು. Thank you so much.
Thank you, Manoj.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.